ಆಗಿದೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸರ್. H.D.Kumaraswamy ಆರೋಪ ಮಾಡಿದ್ದಾರೆ.
ಮಾಡೋ ಕೆಲಸ ಇಲ್ಲ ಅವರಿಗೆ. ಈಗ ಯಾಕೆ ಹಂಗಾರೆ ಇದು ಪ್ರೇರಣೆ ಮಾಡೋರು ಯಾರಿಗೆ ಹೇಳಿಕೆ ಕೊಟ್ಟು? ಯಾರೇ ಒಬ್ಬರು ಜನಪ್ರತಿನಿಧಿಗಳು ಯಾವುದೋ ಪಕ್ಷಕ್ಕೆ ಸೀಮಿತವಾಗಿರಲ್ಲ. ಅವ್ರು ಹೋದಾಗ ಶಾಂತಿಯನ್ನು ಕೇಳಬೇಕೆ ಹೊರತು ಬೇರೆಯವ್ರ ಮೇಲೆ ಹೇಳ್ತಕ್ಕಂಥದ್ದಲ್ಲ. ಹಂಗಾರೆ ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಗಲಭೆಗೂ ಕೂಡ ಏನಾದ್ರು ಒಂದು ಪೋಣಿಸ್ಬಿಡ್ಬಾರ್ದ? ಮಾಡಬಾರ್ದು. ನಾನು ರಿಕ್ವೆಸ್ಟ್ ಮಾಡ್ತೀನಿ. ನಾನು ಅದಕ್ಕೆಲ್ಲ ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಅಲ್ಲೇ ಆಗಲಿ, ಯಾವುದೇ ಭಾಗದಲ್ಲಾಗಲಿ, ಏನೇ ಕಾನೂನು ಬಾಹಿರವಾಗಿರ್ತಕ್ಕಂಥ ಕೆಲಸ ಆದಾಗ ಕಾನೂನು ಗೆಲ್ಲಬೇಕು. ಆವಾಗಲೇ ಅಂಬೇಡ್ಕರ್ ಅವ್ರಿಗೆ ನಾವು ಗೌರವ ಕೊಟ್ಟಂಗೆ, ಮಹಾತ್ಮ ಗಾಂಧಿ ಅವ್ರಿಗೆ ಗೌರವ ಕೊಟ್ಟಂಗೆ, ಪೀಠಿಕೆ ಇವತ್ತು ಬೆಳಗ್ಗೆ ಓದಿದ್ವಲ್ಲ, ಅದಕ್ಕೆ ಗೌರವ ಕೊಟ್ಟಂಗೆ.
ಸರ್, ರಾಹುಲ್ ಗಾಂಧಿ ಜಾತಿ ಬಗ್ಗೆ ಮತ್ತೆ ಯತ್ನಾಳ್ ಪ್ರಶ್ನೆ. ಯಾವ ಜಾತಿ ಯಾವ?
ಪ್ರಜಾಪ್ರಭುತ್ವದ ದಿವಸ ನನ್ನ ಬಾಯಲ್ಲಿ ನಾನು ಏನಾರು ಈ ಥರ ಹೇಳ್ಬೇಕಾ? ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡೋದೇ ಗೊತ್ತಿಲ್ಲ ಅಂದ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಇನ್ನೇನು ಹೇಳೋಕ್ಕಾಗುತ್ತೆ ಹೇಳಿ? ನನಗೆ ಈ ಪ್ರಶ್ನೆ ಕೇಳ್ತಿರಲ್ಲ, ಈಗ ತಾನೇ ಪೀಠಿಕೆ ಹೇಳ್ಕೊಂಡು ಬಂದಿದ್ದೀವಿ, ಅದನ್ನ ಬಿಟ್ಬಿಡೋಣ. ಅವ್ರು ಹೇಳ್ಕೋತಾ ಇರಲಿ, ನೀವು ಕೇಳ್ಕೋತಾ ಇರ್ರಿ, ಏನು ಮಾಡೋಕ್ಕಾಗಲ್ಲ. ಬಿಟ್ಬಿಡಿ ಇದೆಲ್ಲ, ಬೇರೆ ಬೇರೆ ದಿಕ್ಕಿಗೆ ಕರ್ಕೊಂಡು ಹೋಗೋಣ. ಅವೆಲ್ಲ ಸ್ಟೋರಿ, ಹಳೆ ಸ್ಟೋರಿ ಅದು.